ಹಲೋ ಸ್ನೇಹಿತರೆ, ನೀವಿಲ್ಲಿ ತೆಂಗಿನ ಗರಿ ನೋಡ್ತಾ ಇದ್ದೀರಾ. ಇದು ಏನಪ್ಪ ನಾವು ಇದನ್ನೇನು ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಅಂತಂದರೆ, ನೋಡಿರಿ, ಎಷ್ಟೋ ಕೊಂಡು ತೆಂಗಿನ ಮರದಿಂದ ಏನಾಗುತ್ತೆ, ನೀವು ತೆಂಗಿನ ಗರಿ ಬೀಳುತ್ತಲ್ಲ, ಅದನ್ನು ನೀವು ತಗೊಂಡೋಗಿ ಖಾಲಿ ಜಾಗದಲ್ಲಿ ಎಸಿತೀರಾ, ಇಲ್ಲ ಬೆಂಕಿ ಹಾಕಿ ಅದನ್ನು ಸುಟ್ಟು ಬಿಡ್ತೀರಾ. ನೀವೇನಪ್ಪ ಅಂದರೆ ಇದನ್ನು ನಾವೇನು ಮಾಡ್ತೀನಲ್ಲ, ಈ ಟೈಪು ನೀವು ಮಾಡಿ ನೀವು ಅದನ್ನು ಕಸ್ಮರಿಗೆ ಆಗಿ ನೀವು ಉಪಯೋಗಿಸ್ಬೋದು. ಭಾಳಷ್ಟು ಚೆನ್ನಾಗಿ ಇದು ಬರುತ್ತೆ. ಆಮೇಲೆ ಅದರಲ್ಲಿ ಉದ್ದುದ ಏನು ಕಡ್ಡಿ ಇರ್ತಾವಲ್ಲ, ಅದನ್ನು ನಾವು ಉಪಯೋಗಿಸಿದರೆ ಮಾತ್ರ ಒಳ್ಳೆಯ ಕಸ್ಮರಿಗೆ ನಾವು ಇದರಲ್ಲಿ ತಯಾರು ಮಾಡ್ಬೋದು. ಅದು ಈಗ ನೀವು ಹೊರಗಡೆಯಿಂದ ಕೊಂಡ್ಕೊಂತೀರಾ, ಅರವತ್ತು ರೂಪಾಯಿಂದ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ತನಕನೂ ಆ ಕಸ್ಮರಿಗೆ ಹೇಳ್ತಾರೆ. ಇದು ನೋಡಿರಿ, ಇದು ಈಸಿ ಮೆಥಡ್, ಈಸಿಯಾಗಿ ನೀವು ಅದನ್ನು ಕಟ್ ಮಾಡ್ಬೋದು. ಅದು ಆಮೇಲೆ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಕಸ್ಮರ್ಗೆನ ನೀವು ಇದರಲ್ಲಿ ರೆಡಿ ಮಾಡ್ಕೋಬೋದು. ನಾವು ಅಂಗಡಿಯಿಂದ ಅಂಗಡಿಯಿಂದ ಏನು ತಗೊಂಬರ್ತೀವಲ್ಲ, ಅದರಲ್ಲಿ ಏನಂತಪ್ಪ ಅಂದರೆ ಸ್ವಲ್ಪ ತೆಳ್ಳಗಿರ್ತವೆ ಅವು ಕಸ್ಮರಿಗಳು, ನಮ್ಮ ಇದಕ್ಕೆ ಯೂಸ್ ಆಗೋದಿಲ್ಲ, ಆ ಟೈಪ್ ಇರುತ್ತೆ. ನೋಡಿರಿ, ನಾವಿಲ್ಲಿ ಕಟ್ ಮಾಡ್ತಿದ್ದೀವಲ್ಲ, ಈ ಟೈಪು ಕಟ್ ಮಾಡಿ ನಾವು ಒಂದು ಕಡೆ ಇಟ್ಕೊಂಡು ಎಷ್ಟು ದಪ್ಪ ನಮಗೆ ಬೇಕು ಅಷ್ಟು ದಪ್ಪ ಕಸ್ಮರಿಗೆನ ನಾವು ಉಪಯೋಗಿಸ್ಬೋದು. ಹಾಗೆ ಏನಪ್ಪ ಅಂತಂದರೆ, ವೇಸ್ಟು ಏನಾರ ಬಾಟ್ಲಿ ಇರುತ್ತಲ್ಲ, ನೀವು ಆ ಬಾಟ್ಲಿನ ಏನು ಮಾಡ್ಬೇಕಪ್ಪ ಅಂದರೆ ಇದನ್ನು ನೀವು ಹಗ್ಗ ಹಾಕಿ ಕಟ್ತೀರ. ಓಕೆ, ನೀವು ಹಗ್ಗ ಹಾಕಿ ಕಟ್ತೀರ, ಕಟ್ಟಾದ್ಮೇಲೆ ಏನಾಗುತ್ತಪ್ಪ ಅಂದರೆ ಇದು ಫಿಟ್ ಬರೋದಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಒಂದು ಖಾಲಿ ಬಾಟ್ಲು, ಪ್ಲಾಸ್ಟಿಕ್ ಬಾಟ್ಲು ತಗೊತೀವಿ. ಒಂದ್ಸಲ ನೀವು ಈ ರೀತಿ ಹಗ್ಗನ ಕಟ್ಟಬೇಕು. ಕಟ್ಟಿ ಈ ಖಾಲಿ ಇದು ಬಾಟ್ಲೇನಿರುತ್ತಲ್ಲ, ಈ ಬಾಟ್ಲನ್ನು ಅದಕ್ಕೆ ಫಿಕ್ಸ್ ಮಾಡಿ ಫಿಕ್ಸ್ ಮಾಡಿ ಸ್ವಲ್ಪ ನೀವು ಬೆಂಕಿಯಲ್ಲಿ ಅದನ್ನು ಸುಡಬೇಕು, ಹೀಟ್ ಮಾಡಬೇಕು. ಹೀಟ್ ಮಾಡ್ತಿದ್ದಂಗೆ ಏನಾಗುತ್ತಪ್ಪ ಅಂತಂದರೆ ಅದು ಶ್ರಿಂಕ್ ಆಗುತ್ತೆ. ಶ್ರಿಂಕ್ ಆಗಿ ಏನಪ್ಪ ಅಂದರೆ ಬಹಳ ಬಿಗಿಯಾಗಿ ನಿಮ್ಮ ಕಸ್ಟಮರ್ಗೆ ಎಂಡನ್ನು ಅದು ಹಿಡ್ಕೊಳುತ್ತೆ. ಏನಾಗುತ್ತೆ ಅವಾಗ ಅಂತಂದರೆ ನಮಗೆ ಹಗ್ಗನೂ ಬಿಚ್ಕೊಳೋದಿಲ್ಲ, ಆಮೇಲೆ ನಮಗೆ ಕೈಗೆ ಹಿಡ್ಕೊಳಕ್ಕೂ ಒಂಥರ ಸ್ಮೂತ್ನೆಸ್ ಇರುತ್ತೆ, ಯಾವುದೇ ಕಡ್ಡಿ ನಮಗೆ ಚುಚ್ಚೋದಾಗಲಿ ಆ ಟೈಪು ಆಗೋದಿಲ್ಲ. ಈ ಟೈಪು ಮಾಡಿ ನೀವು ಇದನ್ನು ಉಪಯೋಗಿಸ್ಬೋದು. ನೀವು ಒಂದ್ಸಲಿ ನೀವು ಇದನ್ನು ಮಾಡಿದರೆ ಏನಾಗುತ್ತಪ್ಪ ಅಂದರೆ ನಿಮಗೆ ರೂಢಿ ಆಗ್ಬಿಡುತ್ತೆ. ನೆಕ್ಸ್ಟ್ ಯಾವುದೇ ತೆಂಗಿನ ಗರಿ ಏನೇ ಬಿತ್ತಪ್ಪ ಅಂತಂದರೆ ನೀವು ಅದನ್ನು ರೆಗ್ಯುಲರಾಗಿ ಈ ಟೈಪ್ ಮಾಡಿ ಒಂದು ಕಡೆ ಹಿಡ್ಕೊಂಡು ಯಾವ ಬೇಕಾವ ನೀವು ಅದನ್ನು ಕಸ್ಟಮರ್ಗೆನ ಉಪಯೋಗಿಸ್ಬೋದು. ಸ್ನೇಹಿತರೆ, ನಮ್ಮ ಚಾನಲನ್ನು ನೀವು ಫಾಲೋ ಮಾಡಲಿಲ್ಲ ಅಂತಂದರೆ ಫಾಲೋ ಮಾಡಿ. ನೋಡಿ ಎಷ್ಟು ಬಿಗಿಯಾಗಿದೆ. ಓಕೆ, ನೀವು ಸ್ವಲ್ಪ ದೊಡ್ಡ ಬಾಟ್ಲನ್ನು ನೀವು ಉಪಯೋಗಿಸಿದರೆ ಇನ್ನೊಂದು ಸ್ವಲ್ಪ ದಪ್ಪ ಕಟ್ಟು ನೀವು ಕಸ್ಟಮರ್ಗೆನ ಮಾಡ್ಬೋದು. Thank you friends.